ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ಲೈನ್ ದೋಸೆ, ಸೆಟ್ ದೋಸೆ, ಪಡ್ಡು ಏನು ಬೇಕಾದ್ರೂ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಕ್ರಿಸ್ಪಿಯಾದಂಥ ದೋಸೆ ಇದು. ನುಚ್ಚಕ್ಕಿಯಿಂದ ಮಾಡಿರೋಂಥದ್ದು. ನುಚ್ಚಕ್ಕಿನ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕಂತೇಳಿ ಇವತ್ತು ತೋರಿಸ್ತಾ ಇದ್ದೀನಿ. ನುಚ್ಚಕ್ಕಿ ಏನಾದ್ರು, ನುಚ್ಚಕ್ಕಿ ಅಂತಲೇ ನಿಮ್ಮ ಕಾಳುಗಳು, ರಾಗಿಗಳು ಏನಾದ್ರು ಕಲ್ಲಿದ್ದರೆ ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಜರಡಿ ಇಟ್ಕೊಳ್ಬೇಕಾದಾಗ ನಾನು ನುಚ್ಚಕ್ಕಿ ಬೇರ್ಪಡಿಸ್ಕೋಬೇಕಂದ್ರೆ ಜರಡಿ ಮಾಡ್ಕೋಬೇಕು. ಅದರಲ್ಲಿ ಮೂರು ವಿಧಾನ. ಒಂದು ಈ ರೀತಿ ರೌಂಡ್ ಶೇಪಲ್ಲಿ ಕೈನಲ್ಲಿ ತಿರುಗಿಸ್ಕೊಂಡು ಮಾಡಿದ್ರೆ ಮೇಲಕ್ಕೆ ಧೂಳು ಎದೊಳಲ್ಲ, ನುಚ್ಚಕ್ಕಿ ಏನಿದೆ ಅದು ಮಾತ್ರ ಕೆಳಗಡೆ ಬೀಳುತ್ತೆ. ಇನ್ನೊಂದು ಈ ರೀತಿ ಜಿಗ್ಜಾಗ್ ರೀತಿಯಲ್ಲಿ ಮಾಡ್ಕೊಳ್ಳೋದು. ಇನ್ನೊಂದು ರೌಂಡಾಗಿ ಈ ಥರ ತಿರುಗಿಸೋದು. ಮೂರು ವಿಧಾನದಲ್ಲೂ ನುಚ್ಚಕ್ಕಿ ಬೀಳುತ್ತೆ. ಇವೆರಡು ಸ್ವಲ್ಪ ಲಾಸ್ಟ್ನಲ್ಲಿ ಮಾಡೋವೆರಡು ಸ್ವಲ್ಪ ಧೂಳು ಮೇಲಕ್ಕೆ ಎದೊಳುತ್ತೆ. ಈ ರೀತಿ ಮಾಡೋದ್ರಿಂದ ಧೂಳು ಎದೊಳಲ್ಲ, ನುಚ್ಚಕ್ಕಿ ಮಾತ್ರ ಕೆಳಗಡೆ ಬೀಳುತ್ತೆ. ನೋಡಿ, ನೀವು ನಿಮಗೆ ಯಾವ್ದು ಈಸಿ ಅನಿಸುತ್ತೆ ಅದನ್ನು ಮಾಡಿ. ಈ ಜರಡಿನಲ್ಲಿ ಇಟ್ಕೊಂಡ್ರೆ ನುಚ್ಚಕ್ಕಿ ಸಪ್ರೇಟ್ ಆಗುತ್ತೆ, ಅಕ್ಕಿ ಸಪ್ರೇಟ್ ಆಗುತ್ತೆ. ಇಲ್ಲಿ ಏನಕ್ಕೆ ಸಪ್ರೇಟ್ ಮಾಡ್ತಾಯಿದ್ದೀನಿ ಅಂದರೆ ನುಚ್ಚಕ್ಕಿ ಬೇಗ ಬೆಂದೋಗುತ್ತೆ ಅನ್ನ ಏನಾದ್ರು ಮಾಡೋದಿದ್ರೆ. ದಪ್ಪಕ್ಕಿ ಇದೆಯಲ್ಲ ಅದು ಬೇಯೋದು ನಿಧಾನ ಆಗುತ್ತೆ, ಅವಾಗ ಗಂಜಿ ಸುತ್ಕೊಳ್ಳುತ್ತೆ. ಮೊದಲೇ ಡಿಪೋನಕ್ಕಿ ಅಂತ ಹೇಳಿದಾಗ ಸ್ವಲ್ಪ ಗಂಜಿ ಸುತ್ಕೊಳ್ಳೋದು ಜಾಸ್ತಿ. ನಂತರ ನಾವು ಈ ಅಕ್ಕಿನ ಜಸ್ಟ್ ನೀರು ಹಾಕಿ ಚೆನ್ನಾಗಿ ಈ ರೀತಿ ಅಲಗಾಡಿಸಿ ತೊಳ್ಕೊಬೇಕು. ಜಸ್ಟ್ ನೀರು ಹಾಕಿ ಅಲಗಾಡಿಸ್ಕೋಬೇಕಷ್ಟೇ, ಪ್ರೆಸ್ ಮಾಡಿ ಎಲ್ಲ ತೊಳಿಬಾರ್ದು. ಏಕೆಂದರೆ ಧೂಳು ಹುಳಗಳು ಏನಾದ್ರು ಇದ್ದರೆ ಈ ರೀತಿ ನೀರಲ್ಲಿ ಸುಮ್ಮನೆ ಜಾಲಿಸ್ದಾಗ ಬಂದ್ಬಿಡುತ್ತೆ. ನಾವು ಚೆನ್ನಾಗಿ ಪ್ರೆಸ್ ಮಾಡಿದ್ವಿ ಅಂದರೆ ಕೆಳಗಡೆ ಕುತ್ಕೊಬಿಡ್ತಾವೆ ಅವು ವೆಯ್ಟಿಗೆ. ಹಾಗಾಗಿ ನಂತರ ನಾವು ಇದನ್ನು ಒಂದು ಸಲ ನೀರು ಹಾಕಿ ಈ ಥರ ಜಾಲಿಸ್ಕೊಂಡ್ಮೇಲೆ ಆ ನೀರೆಲ್ಲ ಚೆಲ್ಲಿದ ಮೇಲೆ ನಂತರ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಒಂದು ನಿಮಿಷನಾದ್ರು ಚೆನ್ನಾಗಿ ಪ್ರೆಸ್ ಮಾಡಿ ತೊಳೀರಿ. ಇವಾಗ ಧೂಳು ಗೀಳೆಲ್ಲ ಹೋಗಿರುತ್ತೆ, ಅಕ್ಕಿ ಕೂಡ ಚೆನ್ನಾಗಿ ಬೆಳ್ಳಗಾಗುತ್ತೆ. ಎರಡರಿಂದ ಮೂರು ಸಲ ತೊಳ್ಕೊಳ್ಬಹುದು. ಒಂದೆರಡು ಸಲ ತೊಳ್ಕೊಂಡಿದ್ದೀನಿ ನಾನು. ಈಗ ಜಾಲಿಸ್ಕೊಳ್ಳೋಣ. ಅಕ್ಕಿನ ಆಮೇಲೂ ತೊಳ್ಕೊತೀನಿ, ದೋಸೆಗೆ ನೆನೆಸೋದ್ರಿಂದ ಉದ್ದಿನಬೇಳೆ ಹಾಕಿದ ನಂತರ. ಜಾಲಿಸ್ಕೊಳ್ಳುವಾಗ ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು ಈ ಮೆಥಡಲ್ಲಷ್ಟೇ ಜಾಲಿಸೋದು, ನಂಗೆ ತುಂಬ ಈಸಿ ಇದು, ಎಲ್ರಿಗೂ ಈಸಿ ಇದು, ತುಂಬ ಸಿಂಪಲಾಗಿ ನೋಡಿ. ಕತ್ತಿ ಥರ ಇಟ್ಕೊಳ್ಳೋದು. ಅಕ್ಕಿ ಬಂದ ತಕ್ಷಣವೇ ಆ ತೋರು ಬೆಳ್ಳಿಂದ ಲಾಕ್ ಮಾಡಿದ್ರೆ ಅಕ್ಕಿ ಲಾಕ್ ಆಗುತ್ತೆ. ಅಕ್ಕಿಗಿಂತ ಕಲ್ಲು ವೆಯ್ಟ್ ಜಾಸ್ತಿ ಇರೋದ್ರಿಂದ ಕಲ್ಲು ಕೆಳಗಡೆನೇ ಕೂತಿರ್ತವೆ. ನೀರನ್ನ ಜಾಸ್ತಿ ಹಾಕ್ಕೊಂಡು ಜಾಲಿಸ್ಬೇಡಿ. ಈ ರೀತಿ ಅಕ್ಕಿ ಮೇಲೆ ಸ್ವಲ್ಪ ನೀರು ನಿಂತಿರಲಿ ಸಾಕು. ಜಸ್ಟ್ ಈ ರೀತಿ ಹಲಗಾಡಿಸ್ಕೊಂಡು ಕಮ್ಮಿ ಆಗೋವರೆಗೂ ಇದೇ ಪ್ರೊಸೀಜರ್ನಲ್ಲಿ ಅಕ್ಕಿನ ಜಾಲಿಸ್ಕೊಳ್ಳಿ. ಜಾಸ್ತಿ ಕಮ್ಮಿ ಹಾಕ್ತಿದ್ದಂಗೆ ನಮ್ಮ ಕೈಗೆ ಅಕ್ಕಿ ಸಿಗೋದಿಲ್ಲ, ಆವಾಗ ಕಲ್ಲು ಕೂಡ ಬರೋ ಚಾನ್ಸ್ ಇರುತ್ತೆ. ಇವಾಗ ಜಾಲಿಸೋ ಮೆಥಡ್ನ ಚೇಂಜ್ ಮಾಡೋಣ. ಅಕ್ಕಿ ಜಾಸ್ತಿ ಇದ್ದಾಗ ಒಂದು ನಾನು ತೋರಿಸೋದಲ್ಲ ಆ ಮೆಥಡ್ ಜಾಲಿಸಿ. ಅಕ್ಕಿ ಕಮ್ಮಿ ಹಾಕ್ತಿದ್ದಂಗೆ ಈಗ ನಾನೇನು ತೋರಿಸ್ತಾ ಇದ್ದೀನಿ, ಜಸ್ಟು ದಬ್ರೆನ ಆ ಕಡೆ ಈ ಕಡೆ ಹಲಗ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಈ ಕಡೆ ಆ ಕಡೆ ಜಲ ದಬ್ರೆ ಹಲಗಾಡಿಸಿ ಸೈಲೆಂಟಾಗಿ ಇಟ್ಕೊಳ್ಳಿ. ಆ ಅಕ್ಕಿ ನೆಂದಿರವು ಲೈಟ್ ವೆಯ್ಟ್ ಆಗ್ತಾವಲ್ಲ ಕಲ್ಲಿಗಿಂತ, ಆಗ ನೀಟಾಗಿ ಅಕ್ಕಿ ಮಾತ್ರ ಮೇಲೆ ಬರ್ ಮುಂದೆ ಬರ್ತವೆ, ಕಲ್ಲು ಹಾಗೆ ಉಳ್ಕೊಳ್ಳುತ್ತೆ. ಈ ಸೇಮ್ ಪ್ರೊಸೀಜರ್ನ ನೀವು ಯಾವ್ದನ್ನ ಹುಳ್ಳಿಕಾಳು ಜಾ ಹುಳ್ಳಿಕಾಳು ಅಥವಾ ಸಣ್ಣ ಸಣ್ಣ ಕಾಳುಗಳೇನೋ ಕಲ್ಲು ಹಾಕೋಯ್ತು ಕೆಳಗಡೆ ಬಿಲ್ ಚೆಲ್ಲೋದು ಆ ಥರ ಇದ್ದಾಗ, ರಾಗಿ ತಂದಾಗ ಆ ಥರ ಬೇಕಂದಾಗ ಸೇಮ್ ಪ್ರೊಸೀಜರ್ ಜಾಲ್ಸೋದು ಯಾವ ರೀತಿ ಪ್ರೊಸೀಜರ್ ತೋರಿಸ್ಕೊಟ್ಟಿದ್ದೀನಿ ಇದೇ ಥರ ಎಲ್ಲವಕ್ಕೂ ಅಪ್ಲೈ ಆಗುತ್ತೆ. ನೀವು ಕೆಳಗಡೆ ಏನೋ ಚೆಲ್ಲೋಯ್ತು ಅಂದರೆ ಬಿಸಾಕೋದು ಬೇಡ. ರಾಗಿ ಚೆಲ್ತು, ಕಾಳುಗಳು ಚೆಲ್ತು, ಈಗ ಎಲ್ಲ ಸೋಸೋದಕ್ಕೆ ಟೈಮ್ ಇಲ್ಲ ಅಂದಾಗ ಜಾಲ್ಸೋದು ತುಂಬ ಈಸಿ ಪ್ರೊಸೀಜರ್ ಇದು. ನೋಡಿ ಕಲ್ಲು ಎಷ್ಟೊಂದಿದೆ, ನೋಡ್ತಾ ನೋಡ್ತಾ ಇದ್ದಂಗೆನೇ ಕಲ್ಲು ಸಪ್ರೇಟ್ ಆಗುತ್ತೆ. ಕಲ್ಲು ವೆಯ್ಟ್ ಜಾಸ್ತಿ ಇರೋದ್ರಿಂದ ಅಕ್ಕಿನ ಜಸ್ಟ್ ಹಲಗಾಡಿಸಿ ಈ ರೀತಿ ಮುಂದೆ ತೊಗೊಂಡ್ರೆ ನೀಟಾಗಿ ಅಕ್ಕಿ ಮಾತ್ರ ಬರುತ್ತೆ, ಕಲ್ಲೆಲ್ಲ ಅಲ್ಲೇ ಉಳ್ಕೊಳ್ಳುತ್ತೆ. ಈ ರೀತಿ ಒಂದೆರಡು ಸಲ ಜಾಲಿಸ್ಕೊಂಡ್ರೆ ಸಾಕು. ಈಗ ಫಸ್ಟ್ ಟೈಮ್ ಅಷ್ಟು ಕಲ್ಲು ಬಂದಿದೆಯಲ್ಲ, ಸೆಕೆಂಡ್ ಟೈಮು ಒಂದೇ ಒಂದಷ್ಟೇ ಸಿಕ್ಕಿದ್ದು. ಅಂದರೆ ಜಾಲಿಸೋ ಮೆಥಡ್ ಕರೆಕ್ಟಾಗಿದ್ದರೆ ಒಂದೇ ಸಲಿಗೆ ಕ್ಲೀನ್ ಆಗುತ್ತೆ. ಆದರೂ ಇರಲಿ ಅಂತ ಎರಡು ಸಲ ಜಾಲಿಸ್ಕೊಳ್ಳಿ. ಇನ್ನೊಂದು ಸಲ ಜಾಲಿಸುವಾಗಲೂ ಅಷ್ಟೇ ಅಕ್ಕಿ ಮೇಲೆ ಸ್ವಲ್ಪನೇ ನೀರಿರಬೇಕು. ಜಸ್ಟ್ ಅಲಗಾಡಿಸ್ಬಿಟ್ಟು ಸ್ಟಾಪ್ ಮಾಡಿ ಒಂದು ಸಲ ಅಕ್ಕಿ ಅಲಗಾಡಿಸ್ತಾ ಇದ್ದಂಗೆ ಅಕ್ಕಿ ಒಳಗಡೆ ಕೈ ಹಾಕಿದ್ರೆ ಅಕ್ಕಿ ಕೈ ಮೇಲೆ ಬಂದು ಕೂತ್ಕೊಳ್ತವೆ. ಆವಾಗ ನಮ್ಗೆ ನೀಟಾಗಿ ಅದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಬೋದು. ಒಂದೇ ಒಂದು ಕಲ್ಲು ಕೂಡ ಬರಲ್ಲ. ಎಷ್ಟೇ ಕಲ್ಲಿದ್ರೂ ಕೂಡ ಸೋಸೋದ್ಕಿಂತ ಇದು ಈಸಿ ಪ್ರೊಸೀಜರು. ಈಗ ಬೇಕಾದ್ರೆ ಇವನ್ನ ಒಣಗಿಸ್ಬಿಟ್ಟು ಮಿಲ್ ಮಾಡಿಸಿ ಹಿಟ್ಟು ರೆಡಿ ಮಾಡಿಕೊಂಡು ನೀವು ಇದನ್ನು ರೊಟ್ಟಿ ಮಾಡೋದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು. ಮಾಮೂಲಿ ದೋಸೆ ಅಕ್ಕಿ ದೋಸೆ ಅಕ್ಕಿನ ಯಾವಾಗ ತೊಳೆದು ಒಣಗಿಸ್ಕೋತೀರಾ ಅದೇ ರೀತಿ ಕೂಡ ಮಾಡ್ಕೊಳ್ಬಹುದು. ಅಥವಾ ಕೆಲವೊಂದು ಸಲ ದಪ್ಪ ಅಕ್ಕಿನಲ್ಲೇ ಕಲ್ಲಿದೆ ಅಂತ ಅಂದಾಗ ನಮಗೆ ಕೆಲವೊಂದು ಸಲ ಅಕ್ಕಿ ಕಲ್ಲು ಎರಡು ಒಂದೇ ಕಲ್ಲಲ್ಲಿ ಇರ್ತವೆ, ಸೋಸೋದಕ್ಕೆ ಆಗಲ್ಲ, ಕಾಣಿಸೋದೇ ಇಲ್ಲ ಅಂತ ಕೂಡ ಈ ರೀತಿ ಮಾಡ್ಕೊಳ್ಬೋದು. ಇದರಲ್ಲಿ ಕಲ್ಲೊಂದೇ ಅಂತಲ್ಲ, ನಿಮ್ಮ ಗಾಜಿನ ಪೀಸ್ಗಳಿದ್ರೆ ಬೇರೆ ಏನಾದ್ರು ವೆಯ್ಟ್ ಆಗಿರೋಂಥವಿದ್ದರೆ ಎಲ್ಲನೂ ಕಲ್ಲು ಜೊತೆಗೆ ಕೆಳಗಡೆನೇ ಕೂತ್ಕೊಳ್ತವೆ. ಅಕ್ಕಿಗಿಂತ ಕಲ್ಲಿನ ವೆಯ್ಟ್ ಜಾಸ್ತಿ ಇರೋದ್ರಿಂದ ಅವೆಲ್ಲ ಅಕ್ಕಿ ಜೊತೆ ಮಿಕ್ಸ್ ಆಗಿ ಮುಂದೆ ಬರಲ್ಲ. ನೋಡಿ, ಒಂದೇ ಒಂದು ಕಲ್ಲು ಸಿಕ್ಕಿದೆ ಇಲ್ಲಿ. ಈ ಅಕ್ಕಿಯಿಂದ ನಾನು ದೋಸೆ ಮಾಡೋದಕ್ಕೆ ನೆನೆಸಿಟ್ಕೊಳ್ತಾ ಇದ್ದೀನಿ. ನೀವು ದೋಸೆ ಮಾಡ್ಬೋದು, ಇಡ್ಲಿ ಮಾಡ್ಬೋದು. ಈ ಅಕ್ಕಿನ ಹಾಗೆ ತೊಳೆದ್ಬಿಟ್ಟು ಸ್ವಲ್ಪ ಒಣಗಿಸ್ಕೊಂಡು ಮಿಲ್ ಮಾಡಿಸಿದ್ರೆ ರೊಟ್ಟಿಗೆಲ್ಲ ಹಿಟ್ಟು ತುಂಬಾ ಚೆನ್ನಾಗಿರುತ್ತೆ, ಚಕ್ಲಿ ಮಾಡೋಕ್ಕೆ, ರೊಟ್ಟಿ ಮಾಡೋದಕ್ಕೆಲ್ಲ. ಡಿಪೋ ಅಕ್ಕಿ ತಂದಾಗ ಈ ಜರಡಿ ಏನಾದ್ರು ಹಿಡ್ಕೊಂಡ್ರೆ ಈ ರೀತಿ ವೇಸ್ಟ್ ಮಾಡಿಬಿಟ್ಟು ದೋಸೆ ಮಾಡ್ಕೊಳ್ಳೋಣ. ಈಗ ಒಂದು ಪವನಷ್ಟು ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೆ ನುಚ್ಚಕ್ಕಿ. ಅದಕ್ಕೆ ಕಾಲು ಪವನಷ್ಟು ಉದ್ದಿನಬೇಳೆ, ಅದರ ಅರ್ಧ ಆದಷ್ಟು ಕಡಲೆಬೇಳೆ, ಮೆಂತ್ಯ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಎರಡರಿಂದ ಮೂರು ಸಲ ಚೆನ್ನಾಗಿ ಪ್ರೆಸ್ ಮಾಡಿ ಉದ್ದಿನಬೇಳೆ ಮೇಲೆ ಇರೋಂಥ ಧೂಳೆಲ್ಲ ಹೋಗೋಂಗೆ ಚೆನ್ನಾಗಿ ತೊಳ್ಕೊಬೇಕು. ಅದಕ್ಕೆ ನಾನು ಮೊದಲು ಅಕ್ಕಿ ನೆನೆಸುವಾಗ ಒಂದು ಎರಡೇ ಸಲ ತೊಳ್ಕೊಂಡಿದ್ದು, ಮತ್ತು ಜಾಲಿಸುವಾಗಲೇ ಧೂಳೆಲ್ಲ ಹೊಟ್ಟೋಗಿರುತ್ತೆ. ಈಗ ಚೆನ್ನಾಗಿ ನೆಂದಿದೆ ಅಕ್ಕಿ, ಚೆನ್ನಾಗಿ ತೊಳೆದು ಕುಡಿಯುವಂಥ ನೀರು ಹಾಕಿ ಎತ್ತಿಟ್ಕೊಳ್ಳಿ. ಯಾಕೆಂದರೆ ರುಬ್ಬಬೇಕಾದಾಗ ನಾನು ಇದೇ ನೀರನ್ನ ಉಪಯೋಗಿಸ್ಕೊಳ್ತೀನಿ. ಒಂದು ಐದರಿಂದ ಆರು ಗಂಟೆ ನೆನೆಸ್ಕೊಂಡ್ರೆ ಸಾಕಿದ್ದನ್ನು. ಈಗ ಬೆಳಗ್ಗೆನೇ ನೆನೆಸಿಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ R S K food product ಇದೆ ನಂದು. ಅದರಲ್ಲಿ ಮಿಲೆಟ್ಗಳದ್ದು, ಸಿರಿಧಾನ್ಯಗಳದ್ದು ಮಾಲ್ಟ್ ಪೌಡ್ರ್ ಸಿಗುತ್ತೆ. ಹಾಗೆ ಕರಿ ಲೀವ್ಸ್ ಚಟ್ನಿ ಪುಡಿ, ಹಾಗಲಕಾಯಿ ಚಟ್ನಿ ಪುಡಿ ಸಿಗುತ್ತೆ, ಪುಳಿಯೋಗರೆ ಫ್ರೀ ರಸಮ್ ಮಿಕ್ಸು ಎಲ್ಲನೂ ಸಿಗುತ್ತೆ, ಪುಳಿಯೋಗರೆ ಪೌಡ್ರು, ರಸಮ್ ಮಿಕ್ಸ್ ಎಲ್ಲನೂ. ಅದನ್ನು ಕೂಡ ನೀವು ವೆಬ್ಸೈಟಲ್ಲಿ ನೋಡಿ ಸರ್ಚ್ ಮಾಡಿ ಬೇಕಾದಲ್ಲಿ ನೀವು ನೋಡು ತರಿಸ್ಕೊಳ್ಬಹುದು, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈಗ ಸಾಯಂಕಾಲಕ್ಕೆ ಎಲ್ಲ ನೆಂದಿದೆ. ಇದನ್ನು ಈಗ ಮೇಲಿರೋ ನೀರೆಲ್ಲ ಬಸ್ತಿಟ್ಕೊಳ್ತಾ ಇದ್ದೀನಿ. ನೀರು ಹಾಕುವಾಗಲೂ ಅಷ್ಟೇ ಒಂದು ಇಂಚಷ್ಟು ನೀರು ಎಕ್ಸ್ಟ್ರಾ ನಿಂತ್ಕೊಳ್ಳೋಂಗೆ ನೀರು ಹಾಕಿ. ನೀರು ಜಾಸ್ತಿ ಇರುತ್ತೆ ತೆಗಿಬೋದು, ನೀರು ಕಮ್ಮಿ ಹಾಕ್ಬಿಟ್ರೆ ಅವೆಲ್ಲ ಚೆನ್ನಾಗಿ ನೆಂದಿರೋಲ್ಲ, ಆವಾಗ ನಾವು ದೋಸೆಗೆ ರುಬ್ಬೋದಕ್ಕೆ ಚೆನ್ನಾಗಿ ಬರೋಲ್ಲ. ಇಡ್ಲಿಗೆ ದೋಸೆಗೆ ಯಾವಾಗೇ ನೆನೆಸ್ಕೊಂಡ್ರು ಕೂಡ ಒಂದರಿಂದ ಒಂದೂವರೆ ಇಂಚು ಅಕ್ಕಿ ಮೇಲ್ಗಡೆ ಎಕ್ಸ್ಟ್ರಾ ನೀರಿರೋ ಥರ ನೋಡ್ಕೊಳ್ಳಿ. ಅಕ್ಕಿ ನೆಂದಷ್ಟು ಚೆನ್ನಾಗಿ ಬರುತ್ತೆ. ನಾವೀಗ ಕುಡಿಯೋ ನೀರು ಹಾಕಿದ್ರಿಂದ ಅದೇ ನೀರನ್ನ ಹಾಕ್ಕೊಂಡು ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ರುಬ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ.
ನಾನಿಲ್ಲಿ ಸಾಯಂಕಾಲ ರುಬ್ಕೊಳ್ತಾ ಇದ್ದೀನಿ. ನಮಗೆ ಬೆಳಗ್ಗೆ ಆರು ಗಂಟೆಗೆಲ್ಲ ಟಿಫನ್ ರೆಡಿ ಇರಬೇಕು. ಮಳೆಗಾಲ ಬೇರೆ ಇರೋದ್ರಿಂದ, ಚಳಿಗಾಲ ಮಳೆಗಾಲ ಇರೋ ಬೇಗ ಹುಳಿ ಬರೋಲ್ಲ. ಹಾಗಾಗಿ ನಾನು ಉಪ್ಪು ಕೂಡ ಇವಾಗಲೇ ಹಾಕ್ಕೊಂಡು ರುಬ್ಕೊಳ್ತೀನಿ. ಉಪ್ಪು ಹಾಕಿ ರುಬ್ಬೋದ್ರಿಂದ ಬೇಗ ಹುಳಿ ಬರುತ್ತೆ. ಅಥವಾ ನೀವು ಒಂದೆರಡು ಇಲ್ಕು ಬೆಳ್ಳುಳ್ಳಿ ತಿನ್ನೋರಾದರೆ ಬೆಳ್ಳುಳ್ಳಿ ಕೂಡ ರುಬ್ಬೋಗ್ಲೇ ಹಾಕ್ಕೊಳ್ಬೋದು, ಆವಾಗಲೂ ಕೂಡ ಹುಳಿ ಬರುತ್ತೆ. ಎರಡೇ ಇಲ್ಕು ಸಾಕಾಗುತ್ತೆ, ಒಂದು ಇಲ್ಕು ಅಥವಾ ಎರಡು ಇಲ್ಕು. ನಾನು ಸ್ವಲ್ಪ ಅನ್ನ ಹಾಕ್ಕೊಳ್ತೀನಿ. ಬಿಸಿ ಅನ್ನ ಇತ್ತು, ಹಾಗಾಗಿ ಅದನ್ನೇ ಒಂದು ಸ್ಪೂನಷ್ಟು ಅನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗಲೇ ರುಬ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಳ್ತಿದ್ದೀನಿ. ನೋಡ್ಕೊಳ್ಳಿ, ನೀವು ತುಂಬ ನೀರು ಹಾಕೋ ಅವಶ್ಯಕತೆ ಇಲ್ಲ. ಏನು ನೆನೆಸಿದ್ವಿ ಅದೇ ನೀರು ಸಾಕಾಯಿತು ನನಗೆ. ಪೂರ್ತಿ ಒಂದು ಬೌಲ್ ನೀರೂ ಖಾಲಿಯಾಗಿದೆ. ಮಿಕ್ಸಿ ಜಾರೆಲ್ಲ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕೈನಲ್ಲಿ ಕೂಡ ಬೀಟ್ ಮಾಡ್ಬೋದು, ಅಥವಾ ಸೌಟಿಂದನೋ ಬೀಟರಿಂದನೋ ಈ ರೀತಿ ಚೆನ್ನಾಗಿ ತಿರುಗಿಸಿದ್ರೆ ಒಂದು ನಿಮಿಷ ತಿರುಗಿಸಿದ್ರೆ ಸಾಕು. ಯಾಕೆಂದರೆ ಮೊದಲ ರುಬ್ಬಿದ್ದಕ್ಕೆ ಉಪ್ಪು ಹಾಕಿರಲಿಲ್ಲ ನಾವು, ಹಾಗಾಗಿ ಸೆಕೆಂಡ್ ರುಬ್ಬಿದ್ದಕ್ಕೆ ಉಪ್ಪು ಮತ್ತು ಅನ್ನ ಮಿಕ್ಸ್ ಮಾಡಿದ್ವಲ್ಲ, ಹಾಗಾಗಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಮತ್ತು ಮೇಲಿಂದ ಎಲ್ಲ ಮಿಕ್ಸಿ ಜಾರ್ ತೊಳೆದು ನೀರು ಹಾಕಬೇಡಿ, ಆವಾಗ ಹುಳಿ ಬರಲ್ಲ. ನೀಟಾಗಿ ಈ ಥರ ರೆಡಿ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡ್ತೀನಿ. ಅಥವಾ ನಿಮ್ಗೆ ಇನ್ನೂ ಬೇಗ ಬ ಹುಳಿ ಬರಬೇಕಂದ್ರೆ ಒಂದು ಸ್ವಲ್ಪ ಕೆಳಗಡೆ ಪಾತ್ರೆಗೆ ಬಿಸಿನೀರು ಹಾಕ್ಬಿಟ್ಟು ಕೂಡ ಮುಚ್ಚಿಡ್ಬೋದು. ನಾನು ಹುಳಿ ಬಂದು ಸುರಿದೋಗಬಹುದು ಅಂತೇಳಿ ಒಂದು ತಟ್ಟೆ ಇಟ್ಬಿಟ್ಟು ತಟ್ಟೆ ಒಳಗಡೆ ಈ ಪಾತ್ರೆ ಇಟ್ಟಿದ್ದೆ. ಕರೆಕ್ಟಾಗಿ ಹುಳಿ ಬಂದಿದೆ. ಇನ್ನು ಒಂದು ಕಾಲು ಭಾಗದಷ್ಟು ಜಾಗ ಇತ್ತಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಹುಳಿ ಬಂದಿದೆ. ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಾನು ಇಷ್ಟೇ ಹದದಲ್ಲಿ ಇಟ್ಕೋತೀನಿ, ಮತ್ತು ನೀರು ಹಾಕಲ್ಲ, ಮತ್ತು ಇಲ್ಲಿ ಏನೂ ಮಿಕ್ಸ್ ಮಾಡಲ್ಲ, ಸಕ್ಕರೆ ಎಲ್ಲ ಏನೂ ಹಾಕೋದೇ ಇಲ್ಲ ನಾನು. ಜಸ್ಟ್ ಹೀಗೆ ಹುಳಿ ಬಂದಿರೋದೇ ಕಲರ್ ಸಖತ್ತಾಗಿರುತ್ತೆ. ದೋಸೆ ಮಾಡ್ಕೊಳ್ಳೋಣ. ಈಗ ದೋಸೆ ಹೆಂಚಿಗೆ ಸ್ವಲ್ಪ ಬಿಸಿಯಾಗಿದೆ ಅಂತ ನೋಡಿ ಚೆಕ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಚಿಮ್ಕಿಸ್ಕೊಳ್ತಾ ಇದ್ದೀನಿ. ನಂತರ ದೋಸೆ ಹಾಕೊಳ್ಳೋಣ. ಮೊದಲನೇ ದೋಸೆ ಹಾಕುವಾಗ ತೆಳುವ ಸ್ವಲ್ಪ ಸಣ್ಣ ದೋಸೆನೇ ಹಾಕ್ಕೊಳ್ಳಿ. ಹೆಂಚು ಎರಡನೇ ಸಲ ನೀವು ದೋಸೆ ಹಾಕೋಷ್ಟು ಚೆನ್ನಾಗಿ ಕಾದಿರುತ್ತಲ್ಲ, ಹೆಂಚನ್ನು ತುಂಬ ದೋಸೆ ಹಾಕ್ಕೊಳ್ಬೋದು. ಒಂದು ಸೌಟು ಹಿಟ್ಟಲ್ಲಿ ಹೆಂಚನ್ನು ತುಂಬ ದೋಸೆ ಮಾಡ್ಕೊಳ್ಬೋದು. ಇಲ್ಲಿ ಒಂದೇ ಒಂದು ಟಿಪ್ಸು ಹೊಸಬ್ರಿಗೋಸ್ಕರ, ದೋಸೆ ಹೆಂಚು ಚೆನ್ನಾಗಿ ಕಾದಿರಲಿ ದೋಸೆ ಹಾಕುವಾಗ. ನಂತರ ನೀವು ದೋಸೆ ಹಿಟ್ಟನ್ನು ಯಾವಾಗ ಕಾವಲಿ ಮೇಲೆ ಹಾಕ್ತೀರಾ ಆವಾಗ ಸಿಮ್ ಮಾಡಿಬಿಟ್ಟು ದೋಸೆ ಹಿಟ್ಟನ್ನ ಹಾಕ್ಕೊಳ್ಳಿ. ಹೆಂಚು ಸ್ವಲ್ಪ ಕೂಲಾಗಿದ್ದರೆ ನೀವು ಹೆಂಚನ್ನು ತುಂಬ ದೋಸೆ ಎಳಿಬೋದು. ಹೆಂಚು ತುಂಬ ಬಿಸಿ ಇತ್ತಂದರೆ ಹಿಟ್ಟು ಬೇಗ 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 ಗಟ್ಟಿಯಾಗ್ಬಿಡುತ್ತೆ, ನೀವು ಅದನ್ನು ಜಾಸ್ತಿ ಅಗಲವಾಗಿ ಸ್ಪ್ರೆಡ್ ಮಾಡೋಕ್ಕಾಗಲ್ಲ. ಇದೊಂದೇ ಟಿಪ್ಸು. ದೋಸೆ ಹಾಕಬೇಕಾದಾಗ ಈ ಹೆಂಚು ಸ್ಟೌವ್ನ ಕಮ್ಮಿ ಮಾಡ್ಕೊಳ್ಳಿ, ಸಿಮ್ ಮಾಡ್ಕೊಳ್ಳಿ. ದೋಸೆ ಹಾಕಿದ ನಂತರ ಈಗ ನೋಡಿ ಸ್ಟವ್ ಸಿಮ್ಮಲ್ಲಿದೆ. ದೋಸೆ ಹಾಕ್ಕೊಳ್ಳುವಾಗ ಸಿಮ್ ಮಾಡಿಕೊಂಡ್ರೆ ನೀವು ಎಷ್ಟು ಅಗಲವಾಗಿ ಎಳೆದ್ರೂ ಕೂಡ ಸ್ಪ್ರೆಡ್ ಆಗುತ್ತೆ ಹಿಟ್ಟು. ನಾನಿಲ್ಲಿ ಪೇಪರ್ ದೋಸೆ ಥರ ತೆಳುವಾಗಿ ಹಾಕಿದ್ದೀನಿ. ಮೇಲೆ ಪ್ಲೇಟ್ ಮುಚ್ಚಿ ಕೂಡ ಬೇಯಿಸ್ಕೊಳ್ಬೋದು, ಪ್ಲೇಟ್ ಮುಚ್ಚದೆ ಕೂಡ ಬೇಯಿಸ್ಕೊಳ್ಬೋದು. ಹಿಟ್ಟು ಚೆನ್ನಾಗಿ ಹುಳಿ ಬಂದಿದ್ರೆ ನಮ್ಗೆ ಮುಚ್ಚೋದೇ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ಈಗ ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಒಂದೇ ಸೈಡು ಫ್ರೈ ಮಾಡಿ ತೆಗಿತಾ ಇದ್ದೀನಿ. ನಾನಿಲ್ಲಿ ಅನ್ನ ಬೇಳೆ ಸಾ ತರಕಾರಿ ಬೇಳೆ ಸಾಂಬಾರು ಮಧ್ಯಾಹ್ನ ಊಟಕ್ಕೆ, ಹಾಗೆಯೇ ಚಟ್ನಿ ದೋಸೆ ಬೆಳಗ್ಗೆ ಟಿಫನ್ಗೆ ಮಾಡ್ಕೊಂಡಿದ್ದೆ. ಬಾಕ್ಸ್ ಕಟ್ಟಬೇಕಾದ ಅವಶ್ಯಕತೆ ಇದೆ, ಹಾಗಾಗಿ ಎರಡು ಸಾಂಬಾರು ಜೊತೆಯೂ ಚೆನ್ನಾಗಿರುತ್ತೆ, ಚಟ್ನಿ ಜೊತೆ ಕೂಡ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಶೇಂಗಾ ಚಟ್ನಿ ಒಂದೇ ಇಷ್ಟಪಡೋದು, ತೆಂಗಿನಕಾಯಿ ಚಟ್ನಿ ಎಲ್ಲ ಇದ್ರ ಜೊತೆ ತಿನ್ನೋದಿಲ್ಲ. ಹಾಗಾಗಿ ಕ್ರಿಸ್ಪಿಯಾದಂಥ ದೋಸೆಗೆ ಶೇಂಗಾ ಚಟ್ನಿ ಮಾಡಿದ್ದೀನಿ, ಸಖತ್ತಾಗಿರುತ್ತೆ ಟೇಸ್ಟು. ತುಪ್ಪ ಹಾಕೊಂಡು ಒಂದು ಸ್ವಲ್ಪ ಸರ್ವ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಕಾಳು ಕಡ್ಡಿನಲ್ಲಿ ಕಸ ಇದೆ ಅಂತ ಬಿಸಾಕೋದಕ್ಕಿಂತ ಮುಂಚೆ ಒಂದು ಸಲ ಸ್ವಚ್ಛ ಮಾಡ್ಕೊಳ್ಳಿ, ಹೇಳ್ಕೊಟ್ಟಿರೋದು ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.